ನಮಸ್ಕಾರಗಳು, ಇದುವೇ Sahara Voice. ನ ನಾಗಲಿಂಗ ಸ್ವಾಮಿಯವರನ್ನ ಸ್ಮರಿಸಿದ ಮಾಜಿ ಮೂಡ ಅಧ್ಯಕ್ಷ ಎಚ್ ವಿ ರಾಜೀವ್. ಮೈಸೂರು: ನ ನಾಗಲಿಂಗ ಸ್ವಾಮಿ ಅವರು ಹುಟ್ಟು ಹೋರಾಟಗಾರರು ಹಾಗೂ ಸಾಹಿತಿಗಳು. ಅಂಥವರು ಈಗ ಇದ್ದಿದ್ದರೆ ಕನ್ನಡ ಪರ ಹೋರಾಟಗಾರರಿಗೆ ಬೆಂಬಲವಾಗಿ ನಿಲ್ಲುತ್ತಿದ್ದರು ಎಂದು ಮೂಡ ಮಾಜಿ ಅಧ್ಯಕ್ಷ ಎಚ್ ವಿ ರಾಜೀವ್ ತಿಳಿಸಿದರು. ರಾಜ್ಯ ಪ್ರಶಸ್ತಿ ಪುರಸ್ಕೃತ ಸಾಹಿತಿ, ಕನ್ನಡ ಕ್ರಾಂತಿದಳ ಸಂಘಟನೆಯ ಸಂಸ್ಥಾಪಕ ಕನ್ನಡ ಯೋಧ ನ ನಾಗಲಿಂಗ ಸ್ವಾಮಿ ಅವರ ಜನ್ಮದಿನಾಚರಣೆಯನ್ನ ಮೈಸೂರಿನ ಪದ್ಮ ಚಿತ್ರಮಂದಿರದ ಬಳಿ ಉದ್ದೇಶಿತ ನ ನಾಗಲಿಂಗ ಸ್ವಾಮಿ ವೃತ್ತ ಅರ್ಥಪೂರ್ಣವಾಗಿ ಆಚರಿಸಿದ ವೇಳೆ ರಾಜೀವ್ ಮಾತನಾಡಿದರು.
ಇವತ್ತು ದಿವಂಗತ ನಾಗಲಿಂಗ ಸ್ವಾಮಿರವ್ರನ್ನ ಸ್ಮರಣೆ ಮಾಡ್ತಾ ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ಮಾಡಿರ್ತಕ್ಕಂಥ ಅವರ ಪುತ್ರ ಮತ್ತು ಎಲ್ಲ ಕನ್ನಡ ಪ್ರೇಮಿಗಳು, ನಮ್ಮ ನಾಗಲಿಂಗ ಸ್ವಾಮಿರವರ ಸಮಕಾಲೀನ ಹೋರಾಟಗಾರರಾದಂತ ನಮ್ಮ ಮೂಗೂರಣ್ಣ ಅವರು, ಈ ತಾಯಂದ್ರು ಮತ್ತು ಎಲ್ಲರೂ ಸೇರಿ ಇವತ್ತು ಅರ್ಥಪೂರ್ಣವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ನನಗೆ ಕಣ್ಣು ಕಟ್ಟಂಗಿದೆ. ಯಾವುದೇ ವೇದಿಕೆಯಲ್ಲಿ ಜೊತೆಲಿತ್ತು ಅಂತಂದ್ರೆ ಅವ್ರ ಹೆಸರಿಟ್ಟ ತಕ್ಷಣ ರಾ ಅಂದ್ರೇನು, ಜಿ ಅಂದ್ರೇನು, ವಾ ಅಂದ್ರೇನು ಅಂತ ಶುರು ಮಾಡಿ ಪರಿಪೂರ್ಣವಾಗಿ ಕನ್ನಡದ ವಿಚಾರವನ್ನ ಇಟ್ಟು ಸದಾಕಾಲ ಜಾಗೃತಿಗೊಳಿಸ್ತಿದ್ದಂಥವ್ರು ನಾಗ ನಾಗಲಿಂಗ ಸ್ವಾಮಿರವರು. ಈ ಮೈಸೂರಿನಲ್ಲಿ ಈ ಪರಂಪರೆಯನ್ನ ಉಳಿಸಿದಲ್ಲಿ ನಾಗಲಿಂಗ ಸ್ವಾಮಿ ಅವರು, ಮೂಗೂರು ನಂಜುಂಡ ಸ್ವಾಮಿ ಅವರು, ತಾಯೂರು ವಿಠಲ್ ಮೂರ್ತಿರವರು, ವಾಟಾಳ್ ನಾಗರಾಜ್ ಅವರು ಬಹಳ ಹಿರಿಯರಾಗಿ ಈ ಪರಂಪರೆಗೆ ಮುಂದುವರೆದ ಭಾಗದಲ್ಲಿ ಈಗ ಒಂದಷ್ಟು ಯುವಕರು ಬಂದಿದ್ದಾರೆ. ಅವ್ರ ಮಗ ಕೂಡ ತೇಜಸ್ವಿ ಕೂಡ ಈಗ ಆ ಹೆಜ್ಜೆಯನ್ನ ಮುಂದುವರಿಸುವ ಪರಂಪರೆ ಮುಂದುವರಿಸ್ತಾ ಇದ್ದಾರೆ. ನಾಡು ನುಡಿ ಹೋರಾಟವನ್ನ ನಾವು ಯಾವತ್ತೂ ಕೂಡ ಹೃದಯದಲ್ಲಿ ಇಟ್ಟು ಹೆಜ್ಜೆ ಹಾಕ್ಬೇಕು. ನಾನು ಇವತ್ತು ಬೆಳಗ್ಗೆ ಆ ಒಂದು ಆಸ್ಟ್ರೇಲಿಯನ್ ಎಂ ಪಿಯ ಆ ಸಂದರ್ಶನವನ್ನ ನಮ್ಮ ಮಂಡ್ಯದ ಆಶಾರವರು ಮಾಡಿದ್ ನೋಡ್ತಾ ಇದ್ದೆ. ಆಕೆ ಕೂರ್ಗ್ನವರು. ಆ ಈ ಹೆಸರು ನೋಡ್ಬಿಟ್ಟು ಓ ಯಾರೋ ಕನ್ನಡಿಗರು ಇರ್ಬೇಕು, ಇಲ್ಲ ಈ ಭಾಗದವರು ಅಂತ ಹೇಳಿ ಯಾವ್ದು ಕನ್ನಡಿಗರು ಅಂದ ತಕ್ಷಣ ಅವ್ರ ಮನೆಗೆ ಹೋಗಿ ಮಾತಾಡ್ಸಿದ್ದಾರೆ. ಅವ್ರು ಎಷ್ಟು ಚಂದವಾಗಿ ಕನ್ನಡದಲ್ಲಿ ಇಂಟರ್ವ್ಯೂ ಮಾಡಿದ್ದಾರೆ ಅಂದ್ರೆ, ಸಂದರ್ಶನ ಕೊಟ್ಟಿದ್ದಾರೆ ಅಂದ್ರೆ, ಅವ್ರು ಇಂಟರ್ವ್ಯೂ ಮಾಡೋರು ಕೇಳ್ತಾ ಇದ್ರು, ನೀವು ನಿಮ್ಗೆ ಕನ್ನಡ ಹೆಂಗೆ ನೆನಪು ಅಂತ. ನಾನು ನಾಲ್ಕು ವರ್ಷದವಳಿದ್ದಾಗ ನಾನು ಆಸ್ಟ್ರೇಲಿಯಾಕ್ಕೆ ನಮ್ಮ ತಂದೆ ತಾಯಿ ಜೊತೆ ಹೋದೆ. ಅಲ್ಲಿ ಕನ್ನಡ ಬಳಗದಲ್ಲಿ ಬೆರೀತಾ ಬೆರೀತಾ ಮನೆಯೊಳಗೆ ಕುರ್ಗಿ ಭಾಷೆ ಮಾತಾಡ್ತೀವಿ, ಕನ್ನಡ ಭಾಷೆ ಮಾತಾಡ್ತೀವಿ, ಆ ಕಲಿಕೆಯಲ್ಲಿ ಇಂಗ್ಲಿಷ್ ಕಲ್ತಿದ್ವಿ, ಈಗ ಪರ್ಷಿಯನ್ನು ಕಲ್ತಿದ್ದೀನಿ, ಅರೇಬಿಕ್ ಕಲ್ತಿದೀವಿ, ಮತ್ತೆ ಬೇರೆ ಬೇರೆ ಇನ್ನೂ ಯಾವ್ದಾದ್ರು ಭಾಷೆಗಳು, ಆ ಸ್ಪ್ಯಾನಿಷ್ ಕಲ್ತಿದ್ದೀನಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಈ ರೀತಿ ಈ ನೆಲದ ಆ, ಭಾಷೆ ಏನಿದೆಯೋ ಇದನ್ನ ಪ್ರಪಂಚಕ್ಕೆಲ್ಲ ಕೊಂಡೊಯ್ಯುವಂತ ಪ್ರಯತ್ನ ಆದ್ರೆ ಇಲ್ಲಿ ಗಟ್ಟಿಗೊಳಿಸಬೇಕು ಅಂತ ಹೋರಾಟ ಮಾಡಿದಂತವ್ರು ನಾಗಲಿಂಗ ಸ್ವಾಮಿ ಅಂತ ಹಿರಿಯ ಅತ್ಯಂತ ಸ್ಮರಣೀಯರು. ಆ ಪರಂಪರೆಯನ್ನ ಆ ಮುಂದುವರಿಸುವಂತ ಪ್ರಯತ್ನ ಏನಾಗಿದೆಯೋ, ನಾನು ಯಾವಾಗಲೂ ನಮ್ಮ ಮಿತ್ರ ಮಹೇಶ್ ಇಲ್ಲಿದ್ದಾನೆ ಹೇಳ್ತಾ ಇರ್ತೀನಿ, ಕನ್ನಡ ಭಾಷೆಯನ್ನು ಉಳಿಸೋರು ಯಾರು ಅಂದ್ರೆ ಕಾರ್ಮಿಕ ವರ್ಗ, ರೈತಾಪಿ ವರ್ಗ, ಆಟೋ ರಿಕ್ಷಾ, ಈ ರೀತಿಯಾದಂತ ಜನ ಹೆಚ್ಚು ಕನ್ನಡವನ್ನ ತುಂಬಾ ನೂರಕ್ಕೆ ನೂರಷ್ಟು ಉಳಿಸ್ತಾರೆ ಅವರು. ಅದು ಮೈಸೂರು ಭಾಗದ ಕನ್ನಡ ಅಂದ್ರೆ ಎಲ್ರಿಗೂ ಪ್ರಿಯವಾದ ಕನ್ನಡ. ಆ ಎಲ್ಲೋ ಒಂದ್ ಕಡೆ ಆ ನಾನ್ ಶಾಲೆ ನಡೆಸುವನಾಗೂ ನನಗೆ ಒಂದೊಂದ್ ಟೈಮ್ ಬಹಳಷ್ಟು ದುಃಖ ಆಗುದೆ ಅಂದ್ರೆ ಆ ಇಂಗ್ಲಿಷ್ ಇಷ್ಟೊಂದು ವ್ಯಾಮೋಹಕ್ಕೊಳಗ್ಬಿಟ್ಟಿದ್ದಾರೆ ಅಂತ. ಅದು ನಮ್ಮಂತವ್ರು ಶಾಲೆ ಮಾಡದೆ ಹೋದ್ರೆ ಏನಂದ್ರೆ ಒಂದ್ ಲ್ಯಾಂಗ್ವೇಜ್ ಕನ್ನಡವಾಗೂ ಕಲ್ಸೋದ್ ಬಿಟ್ಟು ಹೋಗ್ತಾರೆ ಬೇರೆ ಶಾಲೆಗಳಲ್ಲಿ. ಆ, ಅಲ್ಲಿ ಎಲ್ಲೋ ಸ್ಯಾನ್ಸ್ಕ್ರಿಟ್ ಕಲ್ಸ್ಬಿಡು, ಹಿಂದಿ ಕಲ್ಸ್ಬಿಡು, ಅಗತ್ಯಕ್ಕೆ ತಕ್ಕಾಗ ಏನ್ ಬೇಕು ಕಲ್ಸ್ಬಿಡ್ತಾ ಇದಾರೆ. ನನ್ನ ಶಾಲೆಯಲ್ಲಿ ನಾವು ನಾವು ಮಾಡಿದ್ರು ಬೇರೆ ಶಾಲೆ ಮಾಡ್ಬಿಡ್ತಾರೆ, ಅವಾಗ ಬೇರೆ ಬೇರೆ ಹೊರಟೋಗುತ್ತೆ. ನಮ್ಮ ಶಾಲೆಯಲ್ಲಿ ನೂರಕ್ಕೆ ನೂರಷ್ಟು ವಿದ್ಯಾರ್ಥಿಗಳು ಕನ್ನಡ ಪ್ರಥಮ ಆದ್ಯತೆಯಲ್ಲಿ ಕಲಿಬೇಕು ಅನ್ನುವಂಥ ವಿಚಾರ ಇಟ್ಟು ನಾವು ಹೆಜ್ಜೆ ಹಾಕ್ತಾ ಇದ್ದೀವಿ. ಆ ಇಂಥ ಸನ್ನಿವೇಶದಲ್ಲಿ ಇಂಥ ಪ್ರಾತಸ್ಮರಣೀಯರನ್ನ ನೆನ್ಪು ಮಾಡೋದ್ರ ಮುಖಾಂತರ ಕನ್ನಡದ ತಾಯಿಯ ಸೇವೆಯನ್ನ ಅಷ್ಟು ವರ್ಷಗಳು ಸ್ವಂತಕ್ಕೆ ಅಂತ ಏನು ಯೋಚನೆ ಮಾಡದೆ ಎಲ್ಲವೂ ಭಾಷೆಗಾಗಿ ಅಂತ ಬದುಕಿದಂತವ್ರು ನಾಗಲಿಂಗ ಸ್ವಾಮಿರವರು. ಆ ನನಗೆ ಅತ್ಯಂತ ಕೃತಜ್ಞತೆ ಸಲ್ಲಿಸುವಂತ ಅವಕಾಶ ಸಮಾಜದಲ್ಲಿ ನಮ್ಮೆಲ್ಲರ ಮೇಲಿದೆ. ಆ ತೇಜಸ್ವಿ ಜೊತೆಗೆ ನಾವು ಮಗ, ಅವ್ರ ಮಗನ ಜೊತೆಗೆ ನಾವು ಸದಾಕಾಲ ಇರ್ತೀವಿ, ಅವನು ಬೆನ್ನೆಲುಬಾಗಿರ್ತೀವಿ. ಅವನ್ಗೆ ಮುಕ್ತವಾಗಿ ನೀನ್ ಏನಿದ್ರು ನಮ್ ಜೊತೆ ಮಾತಾಡ್ಕೊಂಡು ನಮ್ ಜೊತೆ ಅತ್ಯಂತ ಹೃದಯ ಸ್ಪರ್ಶಿಯಾಗಿ ಇರುವಂತ ವಿಚಾರಕ್ಕೆ ನಿಮ್ ಜೊತೆಗೆ ಇದೀವಿ ಅಂತ ಮಾತು ಹೇಳ್ತಾ, ನಮ್ಮ ನಾಯಕರಾದಂತ ನಂಜುಂಡಸ್ವಾಮಿರವರು ಆತರ ಸಮಕಾಲೀನರ ಮಾರ್ಗದರ್ಶನವನ್ನು ಸದಾಕಾಲ ನಾವು ಪಡಿತಾ, ಆ ಈ ನೆಲದ ವಿಚಾರ, ಜಲದ ವಿಚಾರ, ಭಾಷೆ ವಿಚಾರ ಬಹಳಷ್ಟು ಆಕ್ರಮಣಗಳಾಗ್ತವೆ. ಆಕ್ರಮಣದಲ್ಲಿ ಹೋರಾಟ ಮಾಡೋರು ಇವ್ರುಗಳೇ. ಬೇರೆಯವರೆಲ್ಲ ಆರ್ಥಿಕವಾಗಿ ಬೆಳೆದು ಸುಖ ಸಂಪತ್ತುಗಳನ್ನ ಅನುಭವಿಸಕ್ಕೆ ಒಂದ್ ಕಡೆ ಹೋರಾಟ ಮಾಡ್ತಿರ್ತಾರೆ. ಆದ್ರೆ ಅಂತ ಯಾವುದೇ ಭಾಷೆಗೆ ಅವಮಾನ ಆಗೋ ರೀತಿ ನಡ್ಕೊಳ್ಳುವಂಥದ್ದು ಏನೇನೋ ಆಗ್ತಾ ಇವೆ, ಧರ್ಮಕ್ಕೆ ಅವಮಾನ ಆಗುವಂಥದ್ದು ನಡೀತಾ ಇವೆ. ಇವೆಲ್ಲ ಬಂದಾಗ ಧ್ವನಿ ಎತ್ತುವಂತ ಈ ಯಾರನ್ನು ನಾಯಕರಿದಾರೋ ಅವರಿಗೆ ನಾವು ಜೊತೆಗೆ ನಿಲ್ಲಿಲ್ಲ ಅಂತಂದ್ರೆ ನಾಳೆಗೆ ನಮ್ಮ ಕಾಲ ಮೇಲೆ ನಾವೇ ಕಲ್ಲಾಕೋತೀವಿ ಅಂತೀವಲ್ಲ, ಆ ಪ್ರಕ್ರಿಯೆ ತುಂಬಾ ದೊಡ್ಡ ಮಟ್ಟದಲ್ಲಿ ನಡೀತಿದೆ. ಅದು ತಡಿಲಿಕ್ಕಾಗಿ ನಾವೆಲ್ಲರೂ ಕೂಡ ನಮ್ಮ ಸ್ವಾಸ್ಥ್ಯದಿಂದ ಎಲ್ಲರನ್ನ ನಾವು ಅತ್ಯಂತ ಪ್ರೀತಿಯಿಂದ ಬೆನ್ನೆಲುಬಾಗಿ ನಿಲ್ಬೇಕು ಅನ್ನುವಂತ ಮಾತನ್ನ ಹೇಳ್ತಾ, ಸದಾಕಾಲ ನಾಗಲಿಂಗ ಸ್ವಾಮಿ ಅವರು ಆ ಟೋಪಿ, ಆ ಕನ್ನಡಕ, ಅದೇ ನಾವು ನೋಡುದು ಅಂದ್ರೆ ನಾನು ತೊಂಬತ್ತೊಂದಲ್ಲಿ ಬಂದವನು, ಆವಾಗ ಏನ್ ನೋಡೋದ್ ಕಲ್ಪನೆ ಇದೆಯೋ ಆ ವಯಸ್ಸಿಗೆ ಕರೆಕ್ಟ್ ಇರೋ ಫೋಟೋ ಇಲ್ಲಿದೆ. ಆ, ತುಂಬಾ ಚಿಕ್ಕದಾಕ್ಬಿಟ್ರೆ ಕೊಯ್ ಬೇರೆದಾಕ್ಬಿಟ್ರೆ ಗುರುತುಗಳು ನಮ್ಗನ್ಸಲ್ಲ, ಇವರಿಗೆಲ್ಲ ಅನ್ಸ್ಬೋದು, ಇವರೆಲ್ಲ ಪುಟಾಣಿಯವರಿಂದ ನೋಡಿದ್ದಾರೆ. ಅದರಿಂದ ಅತ್ಯಂತ ಪ್ರೀತಿಯಿಂದ ನಾನು ಅದರಲ್ಲಿ ಭಾಗಿಯಾಗಿದ್ದೀನಿ. ಸ್ವಲ್ಪ ಸಮಯ ವಿಳಂಬ ಆದದ್ದು ಬೇರೆ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಆಗಿದೆ, ಆ ಕಾರಣಕ್ಕಾಗಿ ಆ ಸದಾಕಾಲ ನಿಮ್ಮೊಂದಿಗಿರ್ತೀವಿ ಅನ್ನೋ ಮಾತೊಂದಿಗೆ ನಾನು ಮಾತು ವಿರಾಮ ಹೇಳ್ತೀನಿ. ಧನ್ಯವಾದ.